ತೆಗೀರಿ ಅವನ್ನೆಲ್ಲ.
ಅಲ್ಲಲ್ಲ ಇರೋದು.
ಅಲ್ಲ, ನೀವು ಅದನ್ನ ಹಾಕ್ಬೇಕಾ?
ಹಾಂ, ಅಲ್ಲಲ್ಲ, ಅವ್ರು ಹೇಳ್ತಾ ಇರೋದು ಸರ್, ಆರೋಪಗಳನ್ನು ಮಾಡಿರೋದು.
ಯಾಕೆ ಅಲ್ಪಸಂಖ್ಯಾತ ಜೈನರು, ಮುಸ್ಲಿಮ್ಸು ಇವ್ರು ಯಾರು ಈ ದೇಶದ ಪ್ರಜೆಗಳಲ್ವಾ? ಈ ದೇಶದ ಪ್ರಜೆಗಳಿಗೆ ಮಾಡಿರ್ತಕ್ಕಂಥ ಬಜೆಟ್ ಜಾತಿ ಧರ್ಮಕ್ಕಲ್ಲ, ಸಮಾನತೆಯನ್ನ ಶೈಕ್ಷಣಿಕವಾಗಿ ಅವ್ರಿಗೆ ಮಾಡ್ಬೇಕಂತ. ಆಯಿತು, 4,000 ಕೋಟಿ ಕೊಟ್ಟಿದ್ದಾರೆ. ಅದರಲ್ಲಿ ಎಷ್ಟು ಸಾವಿರ ಕೋಟಿ ಶಾಲೆಗೆ ಮತ್ತು ಕಾಲೇಜಸ್ಸಿಗೆ ಕೊಟ್ಟಿದ್ದಾರೆ? ಆಮೇಲೆ ಆ ಕಾಲೇಜಸಲ್ಲಿ ಮೈನಾರಿಟಿಯಲ್ಲಿ 25% ಯಾರು ಓದ್ತಾರೆ? ಬೇರೆ ಕಮ್ಯುನಿಟಿಯವರು. ಯಾಕೆ ಇವರಿಗೆ ಕಾಣಿಸಲ್ವಾ? ಫಸ್ಟ್ ಹೋಗೋ ಅರ್ಜಿ ಹಾಕೋರೆ ಇವ್ರು BJPಯವರು. ಅವರಿಗೆ ನೀವು ಮಾಧ್ಯಮದವ್ರು ಇನ್ಮೇಲೆ ನಿಲ್ಲಿಸ್ಬಿಡ್ರಿ ಅವ್ರಿಗೆ ಕೇಳೋದು. ನೀವು ಏನೇ ಒಳ್ಳೇದು ಮಾಡ್ರಿ, ಅವ್ರು ಒಂದು ಇಟ್ಕೊಂಡು ಕೂತ್ಕೋತಾರೆ ಅಲ್ರಿ. ಅವ್ರ ಮನಸ್ಸಲ್ಲಿ ಮನಸ್ಥಿತಿ ನೋಡ್ರಿ, ಹಲಾಲು ಇದಾ? ಅವ್ರು ಎಲ್ಲಿದ್ದಾರೆ? ಅವರು ಮಾತೆತ್ತಿದ್ದಾರೆ. ನಾ ಹೇಳ್ತೀನಿ, ಜನರು ಮಾತ್ರ ಸರಿಗೆ ಅವರಿಗೆ ಶಿಕ್ಷೆ ಯಾವ ಟೈಮಲ್ಲಿ ಕೊಡಬೇಕು ಕೊಡ್ತಾರೆ. ತೆಗೀರಿ ಅವನ್ನೆಲ್ಲ.
ಅಲ್ಲಲ್ಲ ಇರೋದು.
ಅಲ್ಲ, ನೀವು ಅದನ್ನ ಹಾಕ್ಬೇಕಾ?
ಹಾಂ, ಅಲ್ಲಲ್ಲ, ಅವ್ರು ಹೇಳ್ತಾ ಇರೋದು ಸರ್, ಆರೋಪಗಳನ್ನು ಮಾಡಿರೋದು.
ಯಾಕೆ ಅಲ್ಪಸಂಖ್ಯಾತ ಜೈನರು, ಮುಸ್ಲಿಮ್ಸು ಇವ್ರು ಯಾರು ಈ ದೇಶದ ಪ್ರಜೆಗಳಲ್ವಾ? ಈ ದೇಶದ ಪ್ರಜೆಗಳಿಗೆ ಮಾಡಿರ್ತಕ್ಕಂಥ ಬಜೆಟ್ ಜಾತಿ ಧರ್ಮಕ್ಕಲ್ಲ, ಸಮಾನತೆಯನ್ನ ಶೈಕ್ಷಣಿಕವಾಗಿ ಅವ್ರಿಗೆ ಮಾಡ್ಬೇಕಂತ. ಆಯಿತು, 4,000 ಕೋಟಿ ಕೊಟ್ಟಿದ್ದಾರೆ. ಅದರಲ್ಲಿ ಎಷ್ಟು ಸಾವಿರ ಕೋಟಿ ಶಾಲೆಗೆ ಮತ್ತು ಕಾಲೇಜಸ್ಸಿಗೆ ಕೊಟ್ಟಿದ್ದಾರೆ? ಆಮೇಲೆ ಆ ಕಾಲೇಜಸಲ್ಲಿ ಮೈನಾರಿಟಿಯಲ್ಲಿ 25% ಯಾರು ಓದ್ತಾರೆ? ಬೇರೆ ಕಮ್ಯುನಿಟಿಯವರು. ಯಾಕೆ ಇವರಿಗೆ ಕಾಣಿಸಲ್ವಾ? ಫಸ್ಟ್ ಹೋಗೋ ಅರ್ಜಿ ಹಾಕೋರೆ ಇವ್ರು BJPಯವರು. ಅವರಿಗೆ ನೀವು ಮಾಧ್ಯಮದವ್ರು ಇನ್ಮೇಲೆ ನಿಲ್ಲಿಸ್ಬಿಡ್ರಿ ಅವ್ರಿಗೆ ಕೇಳೋದು. ನೀವು ಏನೇ ಒಳ್ಳೇದು ಮಾಡ್ರಿ, ಅವ್ರು ಒಂದು ಇಟ್ಕೊಂಡು ಕೂತ್ಕೋತಾರೆ ಅಲ್ರಿ. ಅವ್ರ ಮನಸ್ಸಲ್ಲಿ ಮನಸ್ಥಿತಿ ನೋಡ್ರಿ, ಹಲಾಲು ಇದಾ? ಅವ್ರು ಎಲ್ಲಿದ್ದಾರೆ? ಅವರು ಮಾತೆತ್ತಿದ್ದಾರೆ. ನಾ ಹೇಳ್ತೀನಿ, ಜನರು ಮಾತ್ರ ಸರಿಗೆ ಅವರಿಗೆ ಶಿಕ್ಷೆ ಯಾವ ಟೈಮಲ್ಲಿ ಕೊಡಬೇಕು ಕೊಡ್ತಾರೆ.
TV12 Kannada, ಇದು ಕನ್ನಡಿಗರ ಧ್ವನಿ.